ಹೆಬ್ಬೂರು ಹೋಬಳಿಯಲ್ಲಿ ಸುಮಾರು 78 ಕಂದಾಯ ಗ್ರಾಮಗಳು ಇದ್ದಾವೆ. ಆ 78 ಕಂದಾಯ ಗ್ರಾಮಗಳಿಗೂ ಮಶಾಣ ಗುರುತಿಸಿದ್ದೀನಿ ಅಂತೇಳಿ ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ನಂಬರ್ ಸಮೇತನೂ ಆ ಜಾಗನ GPS ಮಾಡಲಾಗಿದೆ ಅಂತ ತಿಳಿಸ್ತಾರೆ. ನಾವು ನಮ್ಮ ಸಂಘಟನೆ ಕರುನಾಡ ವಿಜಯ ಸೇನೆ ಸಂಘಟನೆ ವತಿಯಿಂದ ನಾವೇ ಖುದ್ದು ಪರಿಶೀಲನೆ ಮಾಡಿ ತೆರಳಿದಾಗ ಅದರಲ್ಲಿ 26 ಗ್ರಾಮಗಳಿಗೆ ಮಾತ್ರ ಯೋಗ್ಯಕರವಾದಂತಹ ಮಶಾಣ ಆಗಿದೆ. ಇನ್ನು ಬಾಕಿ 52 ಗ್ರಾಮಗಳಲ್ಲಿ ಮಶಾಣ ಎಲ್ಲಿದೆ ಅಂತಲೇ ಜನಗಳಿಗೆ, ಆ ಗ್ರಾಮದ ಜನಗಳಿಗೆ ಗೊತ್ತಿಲ್ಲ. ನಾವು ಈ ಸರ್ವೆ ನಂಬರ್ ಸಮೇತ ಹುಡಿಕೊಂಡು ಹೋಗಿ ಅಲ್ಲಿ ಕೇಳಿದಾಗ ಅಲ್ಲಿ ಪ್ರಭಾವಿಗಳು, ಆ ಗ್ರಾಮದ ಪ್ರಭಾವಿಗಳು ಎಲ್ಲ ಉಳುಮೆ ಮಾಡ್ತಿದ್ದಂಥವ್ರು, ತೋಟ, ಅಡಿಕೆ ತೋಟ, ತೆಂಗಿನ ತೋಟ ಮತ್ತಿತರ ಬೆಳೆಗಳನ್ನು ಬೆಳ್ಕೊಂಡು ಅವರು ಅದರಲ್ಲಿ ಅನುಭವದಲ್ಲಿದ್ದಾರೆ. ಹಾಗೂ ಸ್ವಲ್ಪ ಗ್ರಾಮಗಳಲ್ಲಿ ಆ ಮಶಾಣಕ್ಕೆ ಹೋಗೋಕ್ಕೆ ರಸ್ತೆಗಳೇ ಇಲ್ಲ. ಹೀಗಾಗಿ ನಾವು ಇದ್ರ ಬಗ್ಗೆ ಮಾನ್ಯ ತಹಸೀಲ್ದಾರ್ ಅವ್ರನ್ನ ನಾವು ದಾಖಲಾತಿ ಸಮೇತ ತಹಸೀಲ್ದಾರ್ ಮನವಿ ಕೊಡ್ತೀವಿ. ನೋಡಿ, ಈ ರೀತಿ 78 ನೋಡಿ, 10ನೇ ತಾರೀಕು 10ನೇ ತಾರೀಕಲ್ಲಿ 78 ಕಂದಾಯ ಗ್ರಾಮಗಳಲ್ಲಿ 26 ಗ್ರಾಮಗಳಲ್ಲಿ ಮಾತ್ರ ಸ್ಮಶಾನಕ್ಕೆ ಜಾಗವಿದೆ, ಉಳಿದ ಗ್ರಾಮಗಳಲ್ಲಿ ಜಾಗ ಗುರುತಿಸಿರುವುದಿಲ್ಲ ಅಂತ ಹೇಳಿ ನಾವು ಮನವಿ ಪತ್ರ ಸಮೇತ ಕೊಟ್ಟಿರ್ತೀವಿ.
ಕೊಟ್ಟಿದ್ದೀರಾ ಮನವಿ ಕೊಡ್ತೀರಾ? ಹಾಂ. ಹ್ಞೂ ಹ್ಞೂ ಓಕೆ, ಆಯಿತು.
ಅವ್ರು ಆಯ್ತು, ಇದನ್ನು ಕೂತ್ಕೊಂಡು ಪರಿಶೀಲನೆ ಮಾಡಿ ನಿಮಗೆ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ರೆ ಇಲ್ಲಿವರೆಗೂ ಯಾವುದೇ ಥರದ ಅದು ಆ ವಿಚಾರದಲ್ಲಿ ಯಾವುದೇ ಥರದ ಕ್ರಮ ತೆಗೆದುಕೊಂಡಿಲ್ಲ. ಇಷ್ಟಲ್ಲದೆ ನಾವು ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ EO ಅವರ ಗಮನಕ್ಕೂ ತಗೊಂಡು ಕೊಡ್ತೀವಿ.
ಅವ್ರೇನು?
ಅವರು ಸಹ ಸರ್ ನಮಗೆ ಪಂಚಾಯತಿಗೆ ಯಾವುದೇ ಥರದ ಜಾಗ ಗುರುತಿಸ್ಕೊಟ್ಟಿಲ್ಲ ತಹಸೀಲ್ದಾರ್ ಅವರು. ಅವರು ಗುರುತಿಸ್ಕೊಟ್ರೆ ನಾವು ಅದರಲ್ಲಿ ತಂತಿ ಬೇಲಿ ನಿರ್ಮಾಣ ಮಾಡಿ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ನಾವು ಮಶಾಣ ಅಭಿವೃದ್ಧಿ ಪಡಿಸಲು ನಾವು ರೆಡಿಯಾಗಿದ್ದೀವಿ ಅಂತೇಳಿ EO ಅವರು ನುಣುಚು ಮಾತಾಡ್ಕೊಳ್ಳೋಂಥ ವಿಚಾರಗಳನ್ನ ಅವ್ರು ಹೇಳಿಕೆ ಕೊಡ್ತಾರೆ. ಈ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಕಳೆದ ವರ್ಷ ಅಲ್ಲಿ ನೀವು ತಂತಿ ಬೇಲಿ ನಿರ್ಮಾಣ ಮಾಡಿ ಇದು ಮಶಾಣಕ್ಕೆ ಇರ್ತಕ್ಕಂಥ ಜಾಗ ಅಂತ ಬೋರ್ಡ್ ಹಾಕಿ.
ಹ್ಞೂ ಹ್ಞೂ ಓಕೆ ಓಕೆ, ಆಯ್ತು. ಅಷ್ಟೇ ನಿಮ್ಮ ಒತ್ತಾಯ.
ಇಷ್ಟೇ ನಮ್ಮ ಒತ್ತಾಯ.
ಇಷ್ಟೆಲ್ಲ ಆಗ್ಲಾದ್ರೆ ಮುಂದಿನ ಪ್ರಕ್ರಿಯೆ ಹೆಂಗಿರುತ್ತೆ ಅಂತ.
ಮುಂದಿನ ಪ್ರತಿಕ್ರಿಯೆ ನಾವು ಹೆಬ್ಬೂರು ಹೋಬಳಿ 15 ದಿವಸ ನಿಮ್ಮ ಪತ್ರಿಕಾ ರಂಗದಿಂದ ಗಡುವು ಕೊಡ್ತೀವಿ. ಇನ್ನು 15 ದಿವಸದಲ್ಲಿ ಇವರೇನೋ ಕ್ರಮ ತಗೊಳ್ಳಿಲ್ಲ ಅಂದರೆ ನಾನು ತಾಲೂಕು ಕಾರ್ಯಾಲಯದ ಶವಗಾರದ ಮೆರವಣಿಗೆ ಮಾಡ್ತೀನಿ, ನಾನು ಉಗ್ರವಾದ ಪ್ರತಿಭಟನೆ ಮಾಡ್ತೀನಿ, ನಾನು ಉಪವಾಸನ ಕೂತ್ಕೊಳ್ಳೋಕ್ಕೂ ಸಹ ಹಿಂದೆ ಮುಂದೆ ನೋಡೋದಿಲ್ಲ. ನನಗೆ ನನ್ನ ಹೋಬಳಿಗೆ ಪ್ರತಿಯೊಂದು ಹಳ್ಳಿಗೆ ನೀವೇ ಗುರುತಿಸಿರ್ತಕ್ಕಂತಹ, ನೀವೇ ನೀಡಿರ್ತಕ್ಕಂಥ ದಾಖಲಾತಿಯಲ್ಲಿ ನನಗೆ ಮಶಾಣ ಬೇಕು ಅಷ್ಟೇ ಅಂತಲ್ಲ.
ಈಗ ಪ್ರಭಾವಿ
ಎಲ್ಲ ಪಕ್ಷದ ಕಾರ್ಯಕರ್ತರು, ಎಲ್ಲ ಪಕ್ಷದ ಮುಖಂಡರುಗಳು ಅವರು. ನಾನು ಒಬ್ಬರ ಮೇಲೆ ನಾನು ಹೇಳಕ್ಕೆ ಆಗಲ್ಲ. ಈ ಸರ್ವೆ ನಂಬರ್ಗಳಲ್ಲಿ 52 ಸರ್ವೆ ನಂಬರ್ ಏನಿದಾವೋ 52 ಸರ್ವೆ ನಂಬರಲ್ಲೂ ಇದ್ದಾರೆ.
ಈಗ ಸುರೇಶ್ ಗೌಡ್ರು ನಿಮ್ದೇ ಕ್ಷೇತ್ರ,
ಕೈವಾಡ ಅನ್ನೋದೇನಿಲ್ಲ, ಅವ್ರು 3 ಬಾರಿ ಶಾಸಕರಾಗವ್ರೆ. ಅವರೇ ಇದನ್ನ ಮುತುವರ್ಜಿ ತಗೊಂಡು ಮಾಡಿದ್ರೆ ಇವತ್ತೇನು ನಾವು ಈ ಹೋರಾಟಕ್ಕೆ ಹೋಗೋಂಥ ಅವಶ್ಯಕತೆನೇ ಇರಲಿಲ್ಲ. ಅಪ್ಪ
ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ, ಸುರೇಶ್ ಗೌಡ್ರಿಗೆ ಗೊತ್ತಿಲ್ವಾ ಇಷ್ಟೆಲ್ಲ ಆಗ್ತಿರೋದು ಅಂತ?
ಗೊತ್ತಿಲ್ಲ ಅನ್ನೋಕ್ಕೆ ಅವರೇನು 1 ಬಾರಿ MLA ಅಲ್ವಲ್ಲ, 3 ಬಾರಿ MLA ಆಗಿರೋರು, ಅವ್ರಿಗೆ ಗೊತ್ತಿರ್ಲೇಬೇಕಲ್ಲ ಈ ವಿಚಾರನ.
ಆದ್ರೂ ಯಾಕೆ ಸುಮ್ಮನಿದ್ದಾರೆ ಅಂತ?
ನೇರವಾಗಿ ಕೇಳಬೇಕು, ಯಾಕೆ ಸುಮ್ಮನಿದ್ದೀರಾ ಅಂತೇಳಿ ನೀವು ಅವ್ರನ್ನೇ ನೇರವಾಗಿ ಕೇಳಬೇಕಾಗುತ್ತೆ.
ಹ್ಞೂ ಓಕೆ.